ಬಂಧುಗಳೇ, ನಮಸ್ಕಾರಗಳು. ಶ್ರಾವಣ ಮಾಸದ ಪ್ರಥಮ ಪೂಜೆಯು, ಶ್ರಾವಣ ಮಾಸದ ಪ್ರಥಮ ಪೂಜೆಯು, ಶುಕ್ರವಾರದ ಲಕ್ಷ್ಮೀ ಪೂಜೆಯೋ, ಶುಕ್ರವಾರದ ಲಕ್ಷ್ಮೀ ಪೂಜೆಯೋ. ಸಹೋದರಿಯರೇ, ನಿಮಗೆಲ್ಲ ಲಕ್ಷ್ಮೀ ದೇವಿಯು, ಸಹೋದರಿಯರೇ, ನಿಮಗೆಲ್ಲ ಲಕ್ಷ್ಮೀ ದೇವಿಯು ಸುಖ ಸಂಪತ್ತು ಶಾಂತಿ ನೆಮ್ಮದಿ, ಸುಖ ಸಂಪತ್ತು ಶಾಂತಿ ನೆಮ್ಮದಿ ನೀಡಲಿ ಎಂದು ಆ ಲಕ್ಷ್ಮೀ ದೇವಿಯಲ್ಲಿ ಅನವರತ ಕೇಳುವೆ ನನ್ನ ಸಹೋದರ ಸಹೋದರಿಯರೇ. ಆ ಲಕ್ಷ್ಮೀ ದೇವಿಯು ನಿಮಗೆಲ್ಲ ಅನವರತ ಶಾಂತಿ ನೆಮ್ಮದಿ ನೀಡಲಿ ಎಂದು ಬೇಡುವೆ ನಾನು ಶ್ರವಣ ಮಾಸದ ಪ್ರಥಮ ಪೂಜೆಯ ಲಕ್ಷ್ಮೀ ದೇವಿಗೆ, ಲಕ್ಷ್ಮೀ ದೇವಿಗೆ, ಲಕ್ಷ್ಮೀ ದೇವಿಗೆ.